ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ವರದಿ ಆಧರಿಸಿ ಅಂಶಗಳನ್ನು ಗಮನಿಸಿದಾಗ ಸರ್ಕಾರ ಹತ್ತು ವರ್ಷಗಳ ಹಿಂದೆ ನಡೆಸಿದ ಸಮೀಕ್ಷೆಯನ್ನ ಆತುರವಾಗಿ, ಅವೈಜ್ಞಾನಿಕವಾಗಿ ಮತ್ತು ಒಂದು ವರ್ಗದವರನ್ನ ಓಲೈಸಲು ಮಾಡಿರುವ ತಂತ್ರವಾಗಿ ಕಾಣುತ್ತಿದೆ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ತಿಳಿಸಿದರು.
ಜೊತೆಗೆ ಆ ವರದಿಯನ್ನ ತಯಾರುಪಡಿಸಲು ತಗೊಂಡಂತ ಸಮಯ ಮೀರಿ ಹದಿನೈದು ವರ್ಷಗಳು ಕಳೆದಿವೆ. ಹಾಗಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಕೊಟ್ಟು ಜಾತಿ ಗಣತಿ ಅಲ್ಲಿ ಜಾತಿ ಗಣತಿ ವಿಚಾರವಾಗಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಚರ್ಚೆಗಳು ಶುರುವಾಗಿದೆ. ಈ ಜಾತಿ ಗಣತಿ ವಿಚಾರದಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘಕ್ಕಾಗ್ಲಿ, ಇಡೀ ರಾಜ್ಯದ ಒಕ್ಕಲಿಗರ ಜನಾಂಗಕ್ಕಾಗ್ಲಿ ಬೇರೆ ಯಾವುದೇ ಜಾತಿಯವರು ಎಷ್ಟಿದ್ದಾರೆ ಅಂತ ಬಿಂಬಿಸಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಮಗೆ ನಮಗೆ ಬೇರೆ ಸಂಖ್ಯೆಯನ್ನ ಹೇಗೆ ತೋರಿಸಿದ್ದಾರೆ ಅದೇ ರೀತಿ ರಾಜ್ಯದಲ್ಲಿರ್ತಕ್ಕಂಥ ಒಕ್ಕಲಿಗರ ಸಂಖ್ಯೆಯನ್ನ ಕಡಿಮೆ ಮಾಡಿ ತೋರಿಸಿದ್ದಾರೆ ಅನ್ನೋದೇ ನಮ್ಮ ಪ್ರಶ್ನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮೀಕ್ಷೆ ಮಾಡುವಾಗ ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸಲಾಗುವುದೆಂದು ತಿಳಿಸಿ, ನಂತರ ಸರ್ಕಾರವು ಜಾತಿ ಗಣತಿ ಎಂದು ಹೇಳಿ ಜಾತಿಯ ಬಗ್ಗೆ ವಿವರಗಳನ್ನು ನೀಡುತ್ತಿರುವುದು ಶೋಚನೀಯವಾಗಿದೆ ಎಂದರು.
ಆ ಜಾತಿ ಗಣತಿಯಲ್ಲಿ ಇರ್ತಕ್ಕಂಥ ವಿಷಯಗಳನ್ನ chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ವಿರೋಧಿಸ್ತದೆ. chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ಇದುವರೆಗೂ ನಮ್ಮ ಸಂಘದ ಸದಸ್ಯರುಗಳ ಮನೆಗೆ ಯಾರೂ ಜನಗಣತಿಯ ಸದಸ್ಯರುಗಳು ಇದುವರೆಗೂ ಬಂದಿಲ್ಲ, chikkamagaluru ಸಮೀಕ್ಷೆಗೆ ಬಂದಿಲ್ಲ. ಚಿಕ್ಕಮಗಳೂರಿನಲ್ಲಿ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಜನಸಂಖ್ಯೆ ಒಕ್ಕಲಿಗರದಿದೆ. ಹಾಗಾಗಿ ಈ ಜಾತಿ ಗಣತಿ ಪೂರ್ವಪೀಡಿತ, ಅವೈಜ್ಞಾನಿಕ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ. ಈ ಜಾತಿ ಗಣತಿಯಿಂದ ಜಿಲ್ ಒಕ್ಕಲಿಗರ ಯುವಕರು ಮತ್ತು ಒಕ್ಕಲಿಗರ ಸಂಘಟನೆಗಳಿಗೆ ಬರ್ತಕ್ಕಂಥ ಸರ್ಕಾರದ ಅನುದಾನದ ಕಡಿತ ಮತ್ತು ನಮ್ಮ ಯುವಕರು ಏನು ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ಅಂತಿದ್ದವರ ಕಡಿತ, ಅವರಿಗೆ ಅವಕಾಶ ವಂಚಿತರಾಗ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಮಠ ಮಂದಿರಗಳ ಜೊತೆ ಸೇರಿ ಬೇರೆ ಬೇರೆ ಜನಾಂಗದ ಮುಖಂಡರುಗಳ ಜೊತೆ ಚರ್ಚಿಸಿ ಯಾವ್ಯಾವ ಜನಾಂಗದವರಿಗೆ ಈ ಥರ ಅನ್ಯಾಯ ಆಗಿದೆ ಅವರೆಲ್ಲರನ್ನೂ ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ಆಯೋಜಿಸ್ತದೆ. ನಮ್ಮ ಜನಾಂಗವನ್ನು ಹೇಗೆ ಉಪಪಂಗಡಗಳಾಗಿ ವಿಂಗಡಿಸಿದ್ದೀರಾ, ಹಾಗೆ ಬೇರೆ ಜಾತಿಯವರ ಒಗ್ಗಟ್ಟನ್ನು ಇದರಲ್ಲಿ ತೋರಿಸಿದ್ದೀರಾ. ಮುಸಲ್ಮಾನರಲ್ಲಿ ಉಪಪಂಗಡಗಳು ಈ ಭಾರತ ದೇಶದಲ್ಲಿ ಇಲ್ವಾ? ಕರ್ನಾಟಕದಲ್ಲಿ ಇಲ್ವಾ? ಎಲ್ಲೋದ್ರು ಎಲ್ಲ ಉಪಪಂಗಡದವರು. ಮುಸಲ್ಮಾನರಲ್ಲೂ ನೂರ ಒಂದು ಉಪಪಂಗಡಗಳಿದ್ದಾವೆ, ಒಕ್ಕಲಿಗರಲ್ಲೂ ನೂರ ನಲವತ್ತೈದು ಉಪಪಂಗಡಗಳಿದ್ದಾವೆ, ವೀರಶೈವರಲ್ಲೂ ಇದ್ದಾವೆ. ನೀವು ವೀರಶೈವರಲ್ಲಿ ತೋರಿಸಿದ್ದೀರಾ, ಒಕ್ಕಲಿಗರಲ್ಲಿ ತೋರಿಸಿದ್ದೀರಾ, ಮುಸಲ್ಮಾನರಲ್ಲಿ ತೋರಿಸಿಲ್ಲ, ಕ್ರಿಶ್ಚಿಯನ್ರಲ್ಲಿ ತೋರಿಸಿಲ್ಲ. ಯಾಕೆ ಅವರಿಗೊಂದು ನಮಗೊಂದು ಮಾಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ನಮ್ಮ ಉಪಪಂಗಡಗಳನ್ನು ಜೋಡಿಸಿ ಸಂಖ್ಯೆಯನ್ನು ಕೊಡಿ.
ಸರ್ಕಾರವು ಹಿಂದುಳಿದ ವರ್ಗಗಳ ವರದಿಯನ್ನು ತಿರಸ್ಕರಿಸಿ ಆಧುನಿಕ ತಂತ್ರಜ್ಞಾನ ಮತ್ತು ಆಧಾರ್ ಕಾರ್ಡನ್ನು ಬಳಸಿ ಹೊಸದಾಗಿ ಸಮೀಕ್ಷೆ ನಡೆಸುವುದು ಸೂಕ್ತವಾಗಿದೆ. ಒಂದು ವೇಳೆ ಆಯೋಗದ ವರದಿಯನ್ನು ಸರ್ಕಾರ ಅನುಷ್ಠಾನಗೊಳಿಸಿದರೆ ರಾಜ್ಯ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘ ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲೆಯ ಒಕ್ಕಲಿಗ ಜನಾಂಗದ ಮುಖಂಡರ ಮತ್ತು ವೀರಶೈವ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿ ಸರ್ಕಾರದ ವಿರುದ್ಧ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಿದ್ದೇವೆ ಎಂದರು.
ನಾವು ಜಿಲ್ಲಾ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರು ಸೇರಿ ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗ್ ಇದೆ. ಅಲ್ಲಿ ನಾವು ಮುಂದಿನ ನಿರ್ಧಾರ ತಗೊಳ್ತೀವಿ. ರಾಜ್ಯ ಒಕ್ಕಲಿಗರ ಸಂಘ ಏನು ನಿರ್ಧಾರ ತಗೊಳುತ್ತೆ, ನಮ್ಮ ಮಠದ ಸ್ವಾಮೀಜಿಗಳು ಏನು ನಿರ್ಧಾರ ಮಾಡ್ತಾರೆ ಅದ್ರ ಪ್ರಕಾರ ನಾವು ಹೋಗ್ತೀವಿ. ಏನು ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಸಮೀಕ್ಷೆ ಮಾಡ್ತಾ ಇದೆ, ಇದು ಅವ ಅವೈಜ್ಞಾನಿಕ. ಯಾಕಂದ್ರೆ ನೋಡಿದರೆ ಗೂಗಲಲ್ಲೋ ಇಲ್ಲ ದ್ರೋಣಾಲಯನ್ನು ಸರ್ವೆ ಮಾಡ್ದಂಗಿದೆ, ಯಾರ ಮನೆ ಮನೆಗೂ ಹೋಗಿಲ್ಲ. ನಮ್ಮ ಒಕ್ಕಲಿಗರು ಯಾವತ್ತೂ ವಲಸೆ ಹೋಗಿಲ್ಲ, ಇಲ್ಲೇ ಇದ್ದೀವಿ. ಹೇಳಂಗೆ ಹಿಂದೆ ತೊಂಬತ್ತೆಂಟು ಲಕ್ಷ ಇದ್ದಿದ್ದು ಯಾಕೀಗ ಅರವತ್ತೆಂಟು ಲಕ್ಷಕ್ಕೆ ಬಂದಿದೆ ಗೊತ್ತಿಲ್ಲ. ನಾವೆಲ್ಲೂ ವಲಸೆ ಹೋಗಿಲ್ಲ. ಎಲ್ಲಿ ಹೊರಗಡೆ ಇದ್ದರು ಅಬ್ರಾಡೋ ಆ ಕಡೆಯಿಂದೆಲ್ಲ ಬಂದು ಊರಿಗೆ ಸೆಟ್ಲ್ ಆಗ್ತಿದ್ದಾರೆ ಒಕ್ಕಲಿಗರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಸರ್ಕಾರ ಏನಾರು ಇದ್ರ ಬಗ್ಗೆ ಕ್ರಮ ತಗೊಂಡು ಏನೋ ಅನುಷ್ಠಾನಕ್ಕೆ ತಂದರೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಸೇರಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.
ಈ ದಿನ ಇವತ್ತು ನಾವು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಏನು ಜನಗಣತಿ ಮಾಡಿದ್ದಾರೆ ಆ ವರದಿಯನ್ನು ವಿರೋಧಿಸಿ ಒಂದು ಒಂದು ಪತ್ರಿಕಾ ಒಂದು ಸಂಘ ಮಾಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಒಕ್ಕಲಿಗರ ಜನಸಂಖ್ಯೆ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ಒಂದು ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ವರದಿ ಇನ್ನು ಎಲ್ಲೂ ಯಾರ ಮನೆಗೂ ಬಂದಿಲ್ಲ. ವರದಿ ನಮ್ಮ ಮನೆಗಳಿಗೆ ಬಂದು ವರದಿ ಮಾಡಿಲ್ಲ, ಸಮೀಕ್ಷೆಯೂ ಮಾಡಿಲ್ಲ. ಇದು ಶುದ್ಧ ಸುಳ್ಳು. ಈ ಒಂದು ಈ ಒಂದು ವರದಿಯನ್ನು ನಾವು ವಿರೋಧಿಸ್ತೀವಿ. ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಿ ಇಷ್ಟಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಟಿಡಿ ಮಲ್ಲೇಶ್, ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಕೆಯು ರತೀಶ್, ಚೇತನ್, ಅರುಣಾಕ್ಷಿ, ನಾಗರಾಜ್, ಮಾಡ್ಲಾ ಪ್ರಕಾಶ್ ಹೊಯ್ಸಳ ಉಪಸ್ಥಿತರಿದ್ದರು.